ಮಹಾದೇವ, ಭವಭಯಹರ, ಬೋಳಾಶಂಕರ, ಭಕ್ತವತ್ಸಲ ಅಂತ ಕರೆಸಿಕೊಳ್ಳುವ ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಸಾಕ್ಷಾತ್ ಪರಶಿವನ ಆರಾಧನೆ ಮಾಡುವ ದಿನವೇ Mahashivarathri. ಈ ಮಹಾಶಿವರಾತ್ರಿಯ ಹಿನ್ನೆಲೆಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಶೈವ ಪಂಥದಲ್ಲಿ ಶಿವನೇ ಎಲ್ಲ. ಸೃಷ್ಟಿ, ಸ್ಥಿತಿ, ಲಯ ಎಲ್ಲದಕ್ಕೂ ಕಾರಣ ಆ ಪರಶಿವ. ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ತಿಥಿಯಂದು Mahashivarathri ಆಚರಿಸಲಾಗುತ್ತದೆ. ಈ ದಿನದಂದು ಶಿವಪಾರ್ವತಿಯರು ವಿವಾಹವಾದ ದಿನ. ಹಾಗಾಗಿ ಶಿವನು ತನ್ನ ನೃತ್ಯವಾದ ಶಿವತಾಂಡವವನ್ನು ಮಾಡುತ್ತಾನೆ. ಹಿಂದೂ ಧರ್ಮದಲ್ಲಿ ಗುರುತರವಾದ ದಿನವಿದು. ಶಿವನ ಆರಾಧನೆಯಿಂದ ಕತ್ತಲಿಂದ ಬೆಳಕಿನೆಡೆಗೆ ಜೀವನ ಸಾಗುವುದು ಎಂಬ ನಂಬಿಕೆ ಇದೆ. ಶಿವಭಕ್ತರು ಉಪವಾಸ, ಧ್ಯಾನ ಹಾಗೂ ರಾತ್ರಿಯಿಡೀ ಜಾಗರಣೆ ಮಾಡಿ ಶಿವನ ಕೃಪೆಗೆ ಪಾತ್ರರಾಗುತ್ತಾರೆ. ದೇಶದ ಎಲ್ಲ ಶಿವ ದೇವಸ್ಥಾನದಲ್ಲಿ ಶಿವಪಂಚಾಕ್ಷರಿ ಮಂತ್ರಪಠಣ, ರುದ್ರಪಠಣ, ರುದ್ರಾಭಿಷೇಕ ಜರುಗುತ್ತದೆ. ಇನ್ನೊಂದು ಐತಿಹ್ಯದ ಪ್ರಕಾರ ಸಮುದ್ರ ಮಂಥನದಲ್ಲಿ ಉದ್ಭವಿಸಿದ ಹಾಲಾಹಲವನ್ನು ಶಿವ ಸ್ವೀಕರಿಸಿ ನೀಲಕಂಠನಾದದ್ದು ಇದೇ ದಿನ. ಹಾಗಾಗಿ ಈ ದಿನದಂದು ನಿಯಮಿತ ಆಹಾರ ಸೇವನೆ ಅಥವಾ ಉಪವಾಸದಿಂದ ದೇಹದಲ್ಲಿರುವ ವಿಷಕಾರಿ ಅಂಶಗಳು ದೇಹದಿಂದ ಹೊರಹೋಗುತ್ತವೆ ಎಂಬ ನಂಬಿಕೆ ಇದೆ. ಎಲ್ಲ ಹಿಂದೂ ಹಬ್ಬಗಳು ಹಗಲಿನಲ್ಲಿ ಆಚರಿಸಿದರೆ ಈ ಹಬ್ಬವನ್ನು ಮಾತ್ರ ರಾತ್ರಿ ಇಡೀ ಆಚರಿಸುತ್ತಾರೆ. ಒಮ್ಮೆ ಒಬ್ಬ ಬೇಡ ಕಾಡಿನಲ್ಲಿ ಬೇಟೆಗಾಗಿ ಹೋದಾಗ ದಿನವಿಡೀ ಅಲೆದರೂ ಬೇಟೆ ಸಿಗಲಿಲ್ಲ. ಕತ್ತಲಾಯಿತು. ದಾರಿ ತಪ್ಪಿ ಹೋಗಿ ಭಯಗ್ರಸ್ತನಾಗಿ ಒಂದು ಮರ ಏರಿ ಕುಳಿತು ಶಿವನನ್ನು ಜಪಿಸುತ್ತಾ ಆ ಮರದ ಎಲೆಯನ್ನು ರಾತ್ರಿ ಇಡೀ ಕೆಳಗೆ ಹಾಕುತ್ತಿದ್ದ. ಬೆಳಗ್ಗೆ ನೋಡಿದಾಗ ಅವನು ಏರಿದ ಮರ ಬಿಲ್ವ ಮರವಾಗಿತ್ತು ಹಾಗೂ ಅದರ ಕೆಳಗೆ ಶಿವಲಿಂಗವಿತ್ತು. ರಾತ್ರಿ ಇಡೀ ಅವನು ಬಿಲ್ವಾಭಿಷೇಕವನ್ನು ಮಾಡಿದ್ದರಿಂದ ಶಿವನೇ ಅವನಿಗೆ ಅಭಯಹಸ್ತವನ್ನು ನೀಡಿದ. ಇದರ ಪುಣ್ಯದ ಫಲವಾಗಿ ಮುಂದಿನ ಜನ್ಮದಲ್ಲಿ ಆ ಬೇಡ ರಾಜ ಚಂದ್ರಭಾನುವಾಗಿ ಜನಿಸಿದ ಎಂಬ ಪ್ರತೀತಿ ಇದೆ. Mahashivarathri ಋತು ಬದಲಾವಣೆಯ ಸಂಕೇತ. ಚಳಿಗಾಲದಿಂದ ಬೇಸಿಗೆ ಪ್ರಾರಂಭವಾಗುವ ಸಮಯ. ಹೀಗಾಗಿ ಗ್ರಾಮಗಳಲ್ಲಿ ಯಾವುದೇ ರೋಗ ರುಜಿನಗಳು ಬಾಧಿಸದಿರಲಿ ಎಂದು ಶಿವನನ್ನು ಆರಾಧಿಸುವ ಸಂಪ್ರದಾಯವಿದೆ.